ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಬೇಕ್ರಿಯಿಂದ ತರ್ದಿರ ನಾವೇ ಸ್ವತಃ ಮನೆಯಲ್ಲಿ ಆರಾಮಾಗಿ ಸ್ಮೂತಾಗಿರುವಂತಹ ಒಳ್ಳೆ ಮೈಸೂರು ಪಾಕ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಸುಲಭ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಗಡಿಬಿಡಿ ಟೈಮಲ್ಲಿ ದೇವ್ರ ಮುಂದೆ ಇಡೋಕ್ಕಂತೂ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಈ ಮೈಸೂರು ಪಾಕಂತೂ. ಮನೆಯಲ್ಲೇ ಮಾಡಿ ಇಟ್ಟರೆ ಅಂತೂ ನಮಗೂ ಖುಷಿ ಅಂತೂ ಇನ್ನೂ ತುಂಬ ಇರುತ್ತೆ. ಯಾವ ರೀತಿ ಮಾಡೋದು ಅಂತ ಪೂರ್ತಿಯಾಗಿ ನೋಡಿ ಖಂಡಿತವಾಗ್ಲೂ ವೀಡಿಯೋನಂತೂ. ಅದಕ್ಕಿಂತ ಮುಂಚೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಹಾಗೆ ನೋಡಿ ಯಾವ ರೀತಿ ಮಾಡೋದು ಸ್ಮೂತಾಗಿರೋ ಮೈಸೂರು ಪಾಕ್ನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿ. 1 ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡು ಈ ರೀತಿ ಜರಡಿ ಸಹಾಯದಿಂದ ಜಾಲಿಸ್ಕೋಬೇಕಾಗತ್ತೆ, ಅಂದರೆ ಜರಡಿ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಗಂಟುಗಳಿರುತ್ತಲ್ವ, ಗಂಟುಗಳಿದ್ರೆ ಮೈಸೂರು ಪಾಕು ಚೆನ್ನಾಗಾಗಲ್ಲ. ಹಾಗಾಗಿ ಈ ರೀತಿಯಾಗಿ ಫಸ್ಟೇ ಜಾಲಿಸ್ಕೋಬೇಕಾಗತ್ತೆ, ಅಂದರೆ ಜರಡಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಗಂಟುಗಳಿದೆ ಅಂತ. ಈ ರೀತಿ ಜರಡಿ ಮಾಡ್ಕೊಂಡದ್ದು ಆದಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದೇ ಕಡಲೆ ಹಿಟ್ಟನ್ನ, ಜರಡಿ ಮಾಡ್ಕೊಂಡಿರೋ ಕಡಲೆ ಹಿಟ್ಟನ್ನ ಲೋ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಹುರ್ಕೋಬೇಕಾಗತ್ತೆ. ಹುರ್ಕೊಳೋದು ಅಂದರೆ ಕೆಂಪಗೆಲ್ಲ ಬಿಸಿ ಮಾಡ್ಕೋಬೇಕಾಗತ್ತೆ ಅಷ್ಟೇ, ಜಾಸ್ತಿ ಹುರಿದ್ರೆ ಚೆನ್ನಾಗಿರಲ್ಲ. ಮತ್ತು ಹಸಿದು ಹಾಕಿದ್ರು ಕೂಡ ಹಸಿ ಹಸಿ ವಾಸನೆ ಇರುತ್ತೆ. ಹಾಗಾಗಿ ಈ ರೀತಿ 3ರಿಂದ 4 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಬೇಗನೆ ಆಗುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ಈ ಪ್ರೊಸೀಜರ್ನಂತೂ ಕೊನೆವರೆಗೂ ಫಾಲೋ ಮಾಡಿ ನೋಡಿ, ಖಂಡಿತವಾಗ್ಲೂ ಸ್ಮೂತ್ ಟೆಕ್ಸ್ಚರ್ ಇರೋ ಬೇಕ್ರಿಗಿಂತ ಚೆನ್ನಾಗಿರೋ ಮೈಸೂರು ಪಾಕು ನೀವೇ ಮನೆಯಲ್ಲಿ ಸಿದ್ಧ ಮಾಡ್ಬೋದು. ಹಾಗೆ ಒಂದು ಪಾತ್ರೆಗೆ ಅಂದರೆ ಒಂದು ಬಾಣಲೆಗೆ ದಪ್ಪ ತಳ ಇರೋ ಬಾಣಲೆ ತಗೊಳ್ಳಿ. 1.5 ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊಂಡು ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದು ಪಾತ್ರೆಗೆ 2 ಕಪ್ಪಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನೀವು ಎಣ್ಣೆ ಬದಲಾಗಿ ತುಪ್ಪ ಆದರೂ ಸೇರಿಸ್ಕೊಬೋದು, 1 ಕಪ್ ಎಣ್ಣೆ 1 ಕಪ್ ತುಪ್ಪ ಆದರೂ ಸೇರಿಸ್ಕೋಬೋದು. ನಾನು 2 ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೆ ದೇವ್ರ ನೈವೇದ್ಯಕ್ಕೆ ಅಂತ. ಬಿಸಿ ಮಾಡೋಕ್ಕಿಡಿ. ಅದು ಬಿಸಿ ಆಗೋಷ್ಟರಲ್ಲಿ ನೋಡಿ ಇದು ಸಕ್ಕರೆ ಕರಗ್ತಾ ಇದೆ, ಆಲ್ಮೋಸ್ಟ್ ನೋಡಿ ಕರಗ್ತಾ ಇದೆ. ಹಾಗೆ ಸಕ್ಕರೆ ಕರಗೋ ಅಷ್ಟೊತ್ತಿಗೆ ಈ ಸೈಡು ಎಣ್ಣೆ ಬಿಸಿಯಾಗಿರುತ್ತೆ ನೋಡಿ. ಎಣ್ಣೆ ನೋಡಿ ಜಾಸ್ತಿ ಕುದಿಬೇಕು ಅನ್ನೋದಿಲ್ಲ, ಈ ಥರ ಸಣ್ಣದಾಗಿ ಬಬಲ್ಸ್ ಬಂದರೆ ಸಾಕಾಗುತ್ತೆ. ಮತ್ತು ಇನ್ನೊಂದು ಪ್ರೊಸೀಜರ್ ಏನಂದರೆ ಎಣ್ಣೆ ಬಿಸಿಯಾಗೇ ಇರಬೇಕು ಈ ಮೈಸೂರು ಪಾಕ್ ಮಾಡುವಾಗ. ಇಷ್ಟು ಮಾತ್ರ ಬಿಸಿ ಆದಮೇಲೆ ಫ್ಲೇಮ್ ಆಫ್ ಮಾಡಿಕೊಂಡು ನಾವು ಹುರಿದಿಟ್ಕೊಂಡಿರೋ ಅಂಥ ಕಡಲೆ ಹಿಟ್ಟನ್ನ ಒಂದು ಬಟ್ಲಿಗೆ ಸೇರಿಸ್ಕೊಂಡು ಈ ಎಣ್ಣೆನ ಅಂದರೆ ತುಪ್ಪ ಎಣ್ಣೆ ಮಿಕ್ಸ್ಚರ್ ಇರುತ್ತಲ್ಲ, ಅದನ್ನು ಈ ಬಟ್ಲಿಗೆ ಸೇರಿಸ್ಕೊಂಡು ನೀಟಾಗಿ ಗಂಟಿಲ್ಲದೆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ಡೈರೆಕ್ಟ್ ಬಾಣಲಿಗೆ ಹಾಕಿ ಮಿಕ್ಸ್ ಮಾಡ್ಬೋದು ಅಂತ, ಆದರೆ ಇದು ಹೊಸಬ್ರಿಗಾಗಿ ಈ ಟಿಪ್ಸು ಖಂಡಿತವಾಗೂ ಫಾಲೋ ಮಾಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಒಂದು ಪ್ಲೇಟ್ಗೆ ಎಣ್ಣೆ ಹಚ್ಚಿ ಈ ರೀತಿ ಗ್ರೀಸ್ ಮಾಡ್ಕೊಂಡು ಇಟ್ಕೊಂಡಿರಿ. ಹಾಗೆ ನೋಡಿ, ಪಾಕ ಸಿದ್ಧವಾಗ್ತಾ ಇದೆ, ಬಬಲ್ಸ್ ಬರ್ತಾ ಇದೆ. ಈ ಟೈಮಲ್ಲಿ ಒಂದು 5 ನಿಮಿಷಕ್ಕೆ ಬಂದ್ಬಿಡುತ್ತೆ ಪಾಕ. ಚೆಕ್ ಮಾಡ್ಕೊಳ್ಳಿ. ನೋಡಿ, ಒಂದೆಳೆ ಪಾಕ ಬರ್ತಾ ಇದೆ ನೋಡಿ. ನೋಡಿ, ಚೆಕ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇರ್ಬೋದು. ನೋಡಿ, ನೋಡ್ತಾ ಇದ್ದೀರಲ್ವ, ಒಂದೆಳೆ ಈ ರೀತಿ ಬಂದ ಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಕಡಲೆ ಹಿಟ್ಟನ್ನು ಈ ಬಾಣಲಿಗೆ ಅಂದರೆ ಪಾಕಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾವು ಕಾಯಿಸಿ ಇಟ್ಕೊಂಡಿರ್ತೀರಲ್ವ ಎಣ್ಣೆನ, ಈ ಎಣ್ಣೆನೇ ಒಂದು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊತ ಸೇರಿಸ್ಕೊತ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಪೂರ್ತಿ ಪ್ರೊಸೀಜರ್ ಆಗೋವರೆಗೂ ಸಹ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಿ. ಯಾಕಂದರೆ ತಳ ಹತ್ತ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸೇರಿಸ್ಕೊತ ಸೇರಿಸ್ಕೊತ ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೊತಾ ಇರಿ. ಬೇಗನೆ ಒಂದು 15ರಿಂದ 20 ನಿಮಿಷದಲ್ಲೇ ಮೈಸೂರು ಪಾಕಂತೂ ಸಿದ್ಧವಾಗತ್ತೆ. ಬೇಕ್ರಿಗಿಂತ ಸೂಪರ್ ಟೇಸ್ಟಿಯಾಗಿರುತ್ತೆ. ನಾವು ಮನೆಯಲ್ಲೇ ಮಾಡಿದ್ದೀವಿ, ದೇವ್ರಿಗಿಟ್ಟಿದ್ದೀವಪ್ಪ ಅನ್ನೋದೊಂದು ಖುಷಿ ಸಹ ಇರುತ್ತೆ. ಬೇಕ್ರಿಗಿಂತ ತುಂಬ ಚೆನ್ನಾಗಿರುತ್ತೆ ಈ ಮೈಸೂರು ಪಾಕಂತೂ. ಖಂಡಿತ ಟ್ರೈ ಮಾಡಿ ನೋಡಿ. ಈ ರೀತಿ ಎಣ್ಣೆ ಹಾಕೋತಾ ಹಾಕೋತಾ ಈ ರೀತಿ ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಇದು ಗಟ್ಟಿಯಾಗಕ್ಕೆ ಶುರುವಾಗ್ತಾ ಇದೆ. ನೋಡಿ, ದಪ್ಪ ದಪ್ಪ ಬಬಲ್ಸ್ ಬರ್ತಾ ಇದೆ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸೇರಿಸ್ಕೊತ ಮಿಕ್ಸ್ ಮಾಡ್ಕೊತಾ ಇರಿ. ಒಂದು 3ರಿಂದ 4 ಟೈಮ್ ಆದರೂ ಈ ರೀತಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ನೋಡಿ ಎಲ್ಲ ಒಟ್ಟುಗೂಡ್ತಾ ಇದೆ ನೋಡಿ. ಇನ್ನು ಇರೋ ಎಣ್ಣೆ ಪೂರ್ತಿ ಬಿಸಿ ಮಾಡ್ಕೊಂಡಿರ್ತೀರಲ್ಲ, ಆ ಎಣ್ಣೆ ಸಹ ಈ ಟೈಮಲ್ಲೂ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ತಳ ಬಿಡ್ತಾ ಇದೆ. ನೋಡಿ, ತಳ ಬಿಡ್ತಾ ಇದೆ. ನಮ್ಮದು ಇನ್ನೊಂದು ಏನಂದರೆ, ಇದು ಸ್ಟೀಲಿನ ಬಾಣಲಿ ಆಗಿದೆ. ಸ್ವಲ್ಪ ಒಂದು ಚೂರು 1% ಅಷ್ಟು ತಳ ಕಚ್ಚಿದೆ. ಬೇರೆ ಬಾಣಲಿ ಆದರೆ ಆದಷ್ಟು ನೀವು ದಪ್ಪ ತಳ ಇರೋ ಪಾತ್ರೆನ ಉಪಯೋಗಿಸ್ಕೊಳ್ಳಿ. ನೋಡಿ, ಇವಾಗ ಉಳಿದಿರೋ ಎಣ್ಣೆ ಸಹ ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಕೊನೆ ಸ್ಟೇಜ್ ಆಗಿರುತ್ತೆ. ತುಂಬ ಇನ್ನು ಈ ಎಣ್ಣೆ ಸೇರಿಸಿದ ನಂತರ ಒಂದು 2ರಿಂದ 3 ನಿಮಿಷಕ್ಕೆ ಆಗೋಗುತ್ತೆ. ನೋಡಿ, ಆಗಲೇ ತಳೆ ಬಿಡ್ತಾ ಇದೆ. ನೋಡಿ, ನೋಡ್ತಾ ಇರ್ಬೋದು. ನೋಡಿ, ತಳ ಬಿಡ್ತಾ ಇದೆ. ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈರ್ಸ್ಕೊಂಡಿದ್ದಾದಮೇಲೆ ನಾವು ಗ್ರೀಸ್ ಮಾಡ್ಕೊಂಡಿರ್ತೀರಲ್ಲ, ಅಂದರೆ ಒಂದು ಪ್ಲೇಟ್ಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿರ್ತೀರಲ್ವ, ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಚ್ಕೊಳ್ಳಿ ಪ್ಲೇಟ್ಗೆ, ತೊಂದರೆ ಇಲ್ಲ. ಆ ಪ್ಲೇಟ್ಗೆ ಈ ಪದಾರ್ಥನ, ಅಂದರೆ ನಾವು ಕಡಲೆ ಹಿಟ್ಟು ಎಲ್ಲ ಸಿದ್ಧ ಆಗಿರುತ್ತಲ್ಲ ಪಾಕ, ಮೈಸೂರು ಪಾಕು, ಈ ಮಿಕ್ಸ್ಚರ್ನ ಆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು. ನೋಡಿ, ತಳ ಬಿಡ್ತಾ ಇದೆ. ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ತಳ ಕಚ್ತಾ ಇಲ್ಲ ನೋಡಿ.
ನೋಡಿ, ನೋಡ್ತಾ ಇದ್ದೀರಲ್ವ? ನೋಡಿ, ಈ ರೀತಿ ಪ್ರೊಸೀಜರ್ ಆದರೆ ಮೈಸೂರು ಪಾಕು ಸಿದ್ಧ ಆಯಿತು ಅಂತ. ಈ ಪ್ರೊಸೀಜರ್ನಂತೂ ನೀವು ಫಸ್ಟಿಂದ ಕೊನೆವರೆಗೂ ಫಾಲೋ ಮಾಡಿದ್ರೆ ಖಂಡಿತ ಆರಾಮ್ಸೆ ಮೈಸೂರು ಪಾಕ್ ಮಾಡ್ಬೋದು. ಖಂಡಿತ ನಮ್ಮ VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಗಿಷ್ಟ ಆಗಿರೋ ಈ ರೆಸಿಪಿನ ಎಲ್ರಿಗೂ ಶೇರ್ ಮಾಡಿ. ನೋಡಿ, ಆ ಪ್ಲೇಟ್ಗೆ ಶಿಫ್ಟ್ ಮಾಡಿದ್ದೀನಿ ನಾನು. ಈ ರೀತಿ ಇದೆ. ಮತ್ತು ಒಂದು ಸ್ಪೂನ್ಗೆ ಎಣ್ಣೆ ಹಚ್ಕೊಂಡು ಅಥವಾ ಒಂದು ಕಪ್ ಇರುತ್ತಲ್ಲ, ಕಪ್ಪು ಬಟ್ಲು, ಅದಕ್ಕೆ ಎಣ್ಣೆ ಹಚ್ಕೊಂಡು ಈ ರೀತಿ ಸಮ ಮಾಡ್ಕೊಳ್ಳಿ. ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀಟಾಗಿ ಪೂರ್ತಿ ಪ್ಲೇಟೆಲ್ಲ ಹರಳ್ಕೊಂಡು ಒಂದೇ ಸಮ ಇರೋ ಥರ ಈ ರೀತಿ ನೀಟಾಗಿ ಟೆಕ್ಸ್ಚರು ಬರೋ ಥರ ನೀಟಾಗಿ ಸಮ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕಂತೂ. ಈ ಥರ ಪ್ಲೇಟ್ಗೆ ಹಾಕಿದಾದಮೇಲೆ 1 ಗಂಟೆ ಬಿಟ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, 1 ಅವರ್ ಆದಮೇಲೆ ಸ್ವಲ್ಪ ಬಿಸಿ ಇರುತ್ತೆ, ನಿಧಾನವಾಗಿ ನೀಟಾಗಿ ನಿಮಗೆ ಯಾವ ಶೇಪಲ್ಲಿ ಬರುತ್ತೋ ಆ ಶೇಪಲ್ಲಿ ಈ ರೀತಿಯಾಗಿ ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಈ ಮೈಸೂರು ಪಾಕಂತೂ. ನೋಡಿ, ಈ ರೀತಿ ನಾನು ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬರುತ್ತೋ ಆ ಶೇಪಲ್ಲಿ ಖಂಡಿತ ಕಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿಯಾಗಿ ಮೃದುವಾದ ಮೈಸೂರು ಪಾಕು ಈಸಿಯಾಗಿ ಈ ಹಬ್ಬದ ಟೈಮಲ್ಲಂತೂ ಎಲ್ಲರೂ ಸಿದ್ಧ ಮಾಡಿ. ಹಾಗೆ ನಮ್ಮ ಚಾನಲಲ್ಲಿ ಪ್ರಸಾದ ರೆಸಿಪಿ ಎಲ್ಲ ತುಂಬ ಇದೆ, ಯಾರಾದ್ರೂ ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.